ವೀಕ್ಷಕ ಬಂಧುಗಳೇ, ನಾನು ನೇಮಿಚಂದ್ರವರು ಬರೆದಿರುವಂಥ ಪೆರುವಿನ ಪವಿತ್ರ ಕಣಿವೆಯಲ್ಲಿ ಪುಸ್ತಕವನ್ನು ನಿಮಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ. ಪ್ರವಾಸ ಕಥನ. ಅವರು ಲೇಖಕಿ ಒಂದು ಪೆರುವಿಗೆ ಹೋದಾಗ ಬರೆದಂಥ ಒಂದು ಕೃತಿ. ಇದನ್ನು ಓದಿ, ತುಂಬ ಚೆನ್ನಾಗಿದೆ ವೀಕ್ಷಕ ಬಂಧುಗಳೇ. ನೋಡಿ, ತೋರಿಸ್ತಾ ಇದ್ದೀನಿ ನಿಮಗೆ, ಎಷ್ಟು ಚೆನ್ನಾಗಿದೆ ನೋಡಿ. ಇದನ್ನು ಓದಿ ಸದುಪಯೋಗಪಡಿಸ್ಕೊಳ್ಳಿ ಕನ್ನಡ ಅಭಿಮಾನಿಗಳೇ, ಸಹೃದಯ ಬಂಧುಗಳೇ. ಇದನ್ನು ನೀವು ಸಹ ಸಾಹಿತ್ಯಾಭಿಮಾನವನ್ನು ಬಳಸ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇದು ತುಂಬ ಚೆನ್ನಾಗಿದೆ ಪುಸ್ತಕ, ಓದಿ ನೀವೆಲ್ಲ ಸಹ ಓದಿ. ನಾನು ಸಹ ಇದನ್ನು ಓದಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇವತ್ತಿನ TV, mobile, smartphone ಯುಗದಲ್ಲಿ ಪುಸ್ತಕದ ಅಭಿಮಾನ ಇರಬೇಕು, ಸಾಹಿತ್ಯದ ರುಚಿ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿದೆ, ನೀವು ಸಹ ಓದಿ. ಚೆನ್ನಾಗಿದೆ ಅಲ್ವಾ? ಓದಿ ನೋಡಿ.